Hi friends, welcome to AK Viji cooking channel. ಎಲ್ಲರಿಗೂ masaladosa ತಿನ್ನಬೇಕಂತ ಆಸೆ ಇರುತ್ತೆ. ಪ್ರತಿ ಸರಿ ಹೋಟೆಲ್ ತಿನ್ನೋಕ್ಕೂ ಆಗಲ್ಲ, ಮತ್ತು ಹೈಜಿನಿಕ್ಕಾಗಿ ಹೋಟೆಲ್ ಸ್ಟೈಲಲ್ಲೇ ಮನೆಯಲ್ಲೇ ಆ ಮಸಾಲ ದೋಸೆಗೆ ಮಸಾಲ ಹೇಗೆ ರೆಡಿ ಮಾಡೋದು ಅಂತ ತೋರಿಸ್ತೀನಿ. ಅದು ಈಸಿಯಾಗಿ, ತುಂಬ ಟೈಮ್ ಹಿಡಿಯದೆ ಬೇಗನೆ ತಟ್ಟಂತ ಮಾಡುವ ಹಾಗೆ ಹೇಗೆ ಅಂತ ಮಾಡೋದು ತೋರಿಸೋಣ. ಮೊದಲಿಗೆ ಒಂದು ಮಿಕ್ಸಿ ಜಾರ್ ತೊಗೊತಾ ಇದ್ದೀನಿ. ಅರ್ಧ ಈರುಳ್ಳಿ ಅಥವಾ ಒಂದು ಈರುಳ್ಳಿ ಮೀಡಿಯಮ್ ಸೈಜ್ ತೋರಿಸ್ತೀನಿ ನೋಡಿ. ಈಗ ಇಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಆ ಈರುಳ್ಳಿನ ಹೆಚ್ಚಿ ಹಾಕ್ತಾಯಿದ್ದೀನಿ ಮಿಕ್ಸಿ ಜಾರಿಗೆ. ನೆಕ್ಸ್ಟು ಒಂದು ಬೆಳ್ಳುಳ್ಳಿ ಸುಲಿದು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಂದು ಮೆಣಸಿನ್ಕಾಯಿ ತೊಗೊತಾ ಇದ್ದೀನಿ. 3 ಮೆಣಸಿನ್ಕಾಯಿ ತೊಗೊಂಡು ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಒಂದು ಟೊಮೆಟೊ ತೊಗೊತಾ ಇದ್ದೀನಿ. ಅದನ್ನ ಸಣ್ಣ ಟೊಮೆಟೊ, ಹುಣ್ಸೆಹಣ್ಣು ಹಾಕಿದ್ರೆ ಹುಣ್ಸೆಹಣ್ಣು ಹಾಕ್ಬೋದು, ಬಟ್ ಟೊಮೆಟೊ ಟೇಸ್ಟು ಚೇಂಜ್ ಆಗುತ್ತೆ, ಹಾಗಾಗಿ ಟೊಮೆಟೊ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇದಕ್ಕೆ ಮೇನ್ ಕರಿಬೇವು, ಸ್ವಲ್ಪ ಜೀರಿಗೆ. ಜೀರಿಗೆ ಹಾಕಿದ್ರೆ ಟೇಸ್ಟ್ ಸಖತ್ತಾಗಿ ಬರುತ್ತೆ, ಆ ಸ್ಮೆಲ್ಲು ಆ ಟೇಸ್ಟು ಸಖತ್ತಾಗಿರುತ್ತೆ. ಹಾಗಾಗಿ 1 ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ 1 ಟೇಬಲ್ ಸ್ಪೂನ್ ಉಪ್ಪು ಅಥವಾ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡಿ ಪೇಸ್ಟ್ ಮಾಡಿ ತರುವ. ನೋಡಿ, ಈಗ ಪೇಸ್ಟ್ ಮಾಡಿ ತಂದಿದ್ದೀನಿ ಮಿಕ್ಸಿಯಲ್ಲಿ. ನೋಡಿ, ಚೆನ್ನಾಗಿ ಈ ಥರ ಬ್ಲೆಂಡ್ ಮಾಡಿ ವಿತೌಟ್ ವಾಟರ್, ವಾಟರ್ ಹಾಕಬೇಡಿ. ಈಗ ಇದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡೋಣ. ವಾಟರ್ ಹಾಕಿಲ್ಲ ಅಂದರೆ ಒನ್ ಡೇ ನಾವು ಯೂಸ್ ಮಾಡ್ಬೋದು. ಫ್ರಿಜ್ಜಲ್ಲಿ ಇಟ್ಟಿಲ್ಲದೆ, ಫ್ರಿಜ್ಜಲ್ಲಿ ಇಟ್ಟು ಬೇಕಾದ್ರೆ ಒಂದು 2-3 ಡೇಸ್ ಯೂಸ್ ಮಾಡ್ಬೋದು ಇದನ್ನು. ಬಟ್ ಇಡ್ಲಿಗೆ ಸಹ ಚೆನ್ನಾಗಿರುತ್ತೆ ನೆನೆಸ್ಕೊಳ್ಳೋಕ್ಕೆ, ದೋಸೆಗಂತೂ ಸೂಪರಾಗಿರುತ್ತೆ ಈ ಚಟ್ನಿ. ಸೇಮ್ ಹೋಟೆಲ್ ಸ್ಟೈಲಲ್ಲೇ ಇದ್ದಂಗೆ ಟೇಸ್ಟ್ ಮಾತ್ರ ಚಟ್ನಿ ಮಾತ್ರ. ನೆಕ್ಸ್ಟು ನೋಡಿ, ಈಗ ರೆಡಿಯಾಗಿದೆ. ಈಗ ನಾನು ಸ್ಟವ್ ಮೇಲೆ ಹಂಚು ಕಾಯಲ್ಲಿ ಇಟ್ಟಿದ್ದೀನಿ. ದೋಸೆ ರೆಸಿಪಿ ನನ್ನ ಚಾನಲಲ್ಲಿದೆ, ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ಲಿಂಕ್ ಬೇಕಾದರೆ. ಈಗ ದೋಸೆನ ಒಯ್ತಾ ಇದ್ದೀನಿ. ಈಗ 80% ಆಗೋ ತನಕ ಕ್ರಿಸ್ಪಿಯಾಗಿ ಬರಬೇಕಲ್ಲ ದೋಸೆ, ಹಾಗಾಗಿ ಮೀಡಿಯಮ್ ಉರಿಯಲ್ಲೇ ಇಡಿ. ಇದು ಕಲರ್ ಚೇಂಜ್ ಆಗಬೇಕು, ಗೋಲ್ಡನ್ ಬ್ರೌನ್ ಹಾಕಬೇಕು. ಅಲ್ಲಿ ತನಕ ಬಿಡಿ ದೋಸೆನ. ಕ್ರಿಸ್ಪಿಯಾಗಿರುತ್ತೆ, ಸೇಮ್ ಹೋಟೆಲ್ ಸ್ಟೈಲಲ್ಲೇ ಹಾಕಬೇಕಲ್ಲ. ಈಗ ಆಲ್ಮೋಸ್ಟ್ ಆಗಿದೆ. ಈಗ ಈ ಚಟ್ನಿನ ಹಚ್ತಾ ಇದ್ದೀನಿ ದೋಸೆಗೆ. ಕೆಲವೊಬ್ಬರಿಗೆ ತುಂಬ ಸ್ಟ್ರಾಂಗ್ ಬೇಕು, ಕೆಲವೊಬ್ಬರಿಗೆ ಸ್ಟ್ರಾಂಗ್ ಇರಬಾರ್ದು. ನಿಮ್ಮ ಕನ್ವೀನಿಯಂಟ್ ಯಾವ ಥರ ಬೇಕಾದ್ರು, ಬಟ್ ನಮಗೆ ದೋಸೆಗೆ ಸ್ವಲ್ಪ ಸ್ಟ್ರಾಂಗೇ ಇರಬೇಕು, ಹಾಗಾಗಿ ಹಚ್ಚಿದ್ದೀನಿ ಈ ಥರ ಸ್ಟ್ರಾಂಗಾಗೆ.
ಸುತ್ತ ಸಹ ಸುಡಬೇಕು, ಅಂದರೆ ದೋಸೆ ಸುತ್ತ ಸಹ ಫ್ರೈ ಆಗಿರಬೇಕು. ಹಾಗಾಗಿ ನೋಡ್ಕೊಂಡು ಈಗ ಇದಕ್ಕೆ ಪಲ್ಯ, ಈ ಆಲೂಗಡ್ಡೆ ಪಲ್ಯ ಸಹ ರೆಸಿಪಿ ನನ್ನ ಚಾನಲಿದೆ, ಅದನ್ನು ಸಹ ಹಾಕ್ತೀನಿ. ಈಗ ರೆಡಿ ಆಗ್ತಾಯಿದೆ ಹೋಟೆಲ್ ಸ್ಟೈಲ್ ಮನೆಯಲ್ಲೇ masaladosa ರೆಡಿಯಾಗಿದೆ ನೋಡಿ. ಈಗ ಇದನ್ನು ಟ್ರಾನ್ಸ್ಫರ್ ಮಾಡೋಣ ಒಂದು ಪ್ಲೇಟಿಗೆ. ನೋಡಿ, ಕ್ರಿಸ್ಪಿಯಾದ masaladosa ರೆಡಿಯಾಗಿದೆ. ಈ ರೆಸಿಪಿ ಸೂಪರಾಗಿದೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ನ ಅಂತ ಹೇಳುತ್ತಾ, thank you for watching this video. Thank you all.